ಇನ್ನು ಯಾದಗಿರಿಯಲ್ಲೂ ಮಳೆಯಿಂದಾಗಿ ನೂರಾರು ಅವಾಂತರಗಳೇ ಸೃಷ್ಟಿಯಾಗಿದೆ. ಕುಸಿದು ಬಿದ್ದಿದ್ದಾವೆ ಮನೆಗಳು. ಸ್ಥಳಕ್ಕೆ ಡಿಸಿ ನೇತೃತ್ವದ ತಂಡ ಭೇಟಿ ನೀಡಿದೆ. ಮನೆ ಕಳೆದುಕೊಂಡವರಿಗೆ ಪರಿಹಾರದ ಭರವಸೆಯನ್ನ ನೀಡಲಾಗಿದೆ ಡಿಸಿ ಅವರಿಂದ. ಸಾಕಷ್ಟು ಮನೆಗಳು ಕುಸಿದು ಬಿದ್ದಿದ್ದಾವೆ. ಅಂತಹ ಮನೆಗಳ ಬಳಿ ಡಿಸಿ ಭೇಟಿ ಕೊಟ್ಟಿದ್ದು ಮನೆ ಕಳೆದುಕೊಂಡವರಿಗೆ ಪರಿಹಾರದ ಭರವಸೆ ಕೊಟ್ಟಿದ್ದಾರೆ. ಅದೃಷ್ಟವಶಾತ್ ಪ್ರಾಣಾಪಾಯ ಸಂಭವಿಸಿಲ್ಲ. ಯಾದಗಿರಿ ಜಿಲ್ಲೆ ಯರಗೋಳ, ಪಗಲಾಪುರ, ಉಳ್ಳೇಸುಗೂರು ಗ್ರಾಮಗಳಲ್ಲಿ ಮನೆಗಳಿಗೆ ಹಾನಿಯಾಗಿದೆ. ಮನೆಯಲ್ಲಿದ್ದಂತಹ ದವಸ ಧಾನ್ಯಗಳು ಸಹ ಮಣ್ಣು ಪಾಲಾಗಿದೆ. ಹಾನಿಯಾದ ಮನೆಗಳಿಗೆ ಡಿಸಿ ನೇತೃತ್ವದ ತಂಡ ಭೇಟಿ ಕೊಟ್ಟಿದೆ. ಮನೆ ಕಳೆದುಕೊಂಡವರಿಗೆ ಪರಿಹಾರದ ಭರವಸೆಯನ್ನ ಸಹ ನೀಡಲಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಡಿಸಿ ಅವರು ಯಾವೆಲ್ಲ ಮನೆಗಳಿಗೆ ಹಾನಿಯಾಗಿದೆ ಅಂತಹ ಮನೆಗಳಿಗೆ ಭೇಟಿ ಕೊಟ್ಟು ಮನೆಯವರನ್ನ ಮಾತಾಡಿಸಿ ಅವರಿಗೆ ಭರವಸೆಯನ್ನ, ಧೈರ್ಯ ತುಂಬಿದ್ದಾರೆ. ನಾವು ಪರಿಹಾರವನ್ನ ಕೊಡ್ತೀವಿ ಅಂತ. ಸಾಕಷ್ಟು ಮನೆಗಳಿಗೆ ಹಾನಿಯಾಗಿದೆ ಯಾದಗಿರಿಯಲ್ಲಿ ಸುರಿದಂತಹ ಮಳೆಯಿಂದಾಗಿ.
ಪರಿಶೀಲನೆ ಮಾಡೋಕ್ಕೆ ನಾವು CEO ಅವರು, SP ಅವರು 3 ಜನ ತಂಡ ಸೇರಿ ನಾವೀಗಲೇ ಒಂದು ಮನೆ ಬಿದ್ದಿರ್ತಕ್ಕಂಥನ್ನು ಪರಿಶೀಲನೆ ಮಾಡಿದ್ವಿ. ಮಳೆ ಆಗಿರೋದ್ರಿಂದ ಮನೆ ಬಿದ್ದಿರುತ್ತೆ. ಆ ದಿನ ಅವ್ರ ಮನೆಯಲ್ಲಿ ಇರುವವರು ಹೊರಗೆ ಇರುವುದರಿಂದ ಯಾವುದೇ ರೀತಿಯ ಹಾನಿ ಆಗಿರುವುದಿಲ್ಲ. ಮನೆದು ಛತ್ ಮಾತ್ರ ಬಿದ್ದಿರುತ್ತೆ. ಸೊ ಇದು ಜಂಟಿ ತನಿಖೆ ಮಾಡಿಸಿ ನಾವು ಅವ್ರಿಗೆ ಸೂಕ್ತ ಪರಿಹಾರವನ್ನು ನೀಡುತ್ತೇವೆ. ಅದು ಅಲ್ಲದೆ ನಾವು ಈಗಾಗಲೇ ಮಳೆ ಮತ್ತು ಭೀಮಾ ನದಿ ಮತ್ತು ನಾರಾಯಣಪುರ ಡ್ಯಾಮ್ನಲ್ಲಿ ನೀರು ಪ್ರವಾಹವನ್ನು ಸತತವಾಗಿ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಮುನ್ನೆಚ್ಚರಿಕವಾಗಿ ನಾವು ಪ್ರವಾಹ ಪೀಡಿತ ಗ್ರಾಮಗಳನ್ನು ಸಹ ನಾವು ಈಗಾಗಲೇ ಗುರುತಿಸಿ ಅದಕ್ಕೆ ನೋಡಲ್ ಅಧಿಕಾರಿಗಳು ನೇಮಕ ಮಾಡಿಕೊಂಡಿದ್ದೀವಿ. ಸೊ ಅಲ್ಲಿನ ಜನರಲ್ಲಿ ನಾವು ಅರಿವು ಮೂಡಿಸೋದ್ರ ಜೊತೆಗೇನು ಸಹ ಸೂಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸಹ ನಾವು ಕೈಗೊಳ್ತಾ ಇದ್ದೀವಿ. ಸದ್ಯಕ್ಕೆ ಜಿಲ್ಲೆಯಲ್ಲಿ ಪರಿಸ್ಥಿತಿ ಕಂಟ್ರೋಲಲ್ಲಿ. ಸೊ 6,500 1,20,000 ತನಕ based on the percentage of damage ನಾವು ಪರಿಹಾರ ನೀಡಿ ಮ್ಯಾಕ್ಸಿಮಮ್ ಅಲ್ಪ ಸ್ವಲ್ಪ ಪ್ರಮಾಣದ ಡ್ಯಾಮೇಜಸ್ ಆಲ್ಮೋಸ್ಟ್ ಆಲ್ 9 ಕೇಸಸ್ಸಲ್ಲೇನು ಸಹ 6,500 ಅವರಿಗೆ ನೀಡಲಾಗುತ್ತೆ ಆಸ್ ಪರ್.
ಯಾದಗಿರಿ ಜಿಲ್ಲೆಯಾದ್ಯಂತ ಕಳೆದ 3-4 ದಿನಗಳಿಂದ ಸುರಿತಾ ಇರ್ತಕ್ಕಂಥ ನಿರಂತರ ಮಳೆಯಿಂದಾಗಿ ಹಲವು ಅವಾಂತರಗಳು ಕೂಡ ಸೃಷ್ಟಿಯಾಗಿರ್ತಕ್ಕಂಥದ್ದು. ಏನೋ ಮನೆ ಕುಸಿತದಿಂದಾಗಿ ಬಡವರ ಬದುಕು ಈಗ ಬೀದಿಗೆ ಬಂದಿರತಕ್ಕಂಥದ್ದು. ನಾವೀಗ ದೃಶ್ಯ ತೋರಿಸ್ತಾ ಹೋಗ್ತೀವಿ. ನಾವೀಗ ಯಾದಗಿರಿ ತಾಲೂಕಿನ ಪಗಲಾಪುರ ಗ್ರಾಮದ ಏನು ಈರಣ್ಗೌಡ ಅವರ ಒಂದು ಮನೆಯ ದೃಶ್ಯವನ್ನು ಕೂಡ ತೋರಿಸ್ತಾ ಇರ್ತಕ್ಕಂಥದ್ದು. ಏನು ಮೊನ್ನೆ ರಾತ್ರಿ ಸುರಿದಿರ್ತಕ್ಕಂಥ ಧಾರಾಕಾರ ಮಳೆಯಿಂದಾಗಿ ಈ ಒಂದು ಈರಣ್ಗೌಡರ ಒಂದು ಮನೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿದು ಬಿದ್ದಿರ್ತಕ್ಕಂಥದ್ದು. ಇದರಿಂದಾಗಿ ಏನು ಮನೆಯಲ್ಲಿದ್ದಂತಹ ಏನು ದವಸ ಧಾನ್ಯಗಳು ಹಾಗೂ ದಿನಬಳಕೆ ವಸ್ತುಗಳು ಸಂಪೂರ್ಣವಾಗಿ ಈಗ ನೀರಲ್ಲಿ ಹೋಮ ಆಗಿರ್ತಕ್ಕಂಥ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ. ಇಡೀ ಒಂದು ಮನೆ ಈಗ ಕೆಸರಿನ ಅಂತೆ ಭಾಸವಾಗ್ತಿರ್ತಕ್ಕಂಥದ್ದು. ಇಲ್ಲಿ ಸಹ ಏನು ಮೇಲ್ಛಾವಣಿ ಕುಸಿರೋದ್ರಿಂದ ಮಳೆ ನೀರು ನೇರವಾಗಿ ಈಗ ಮನೆಯ ತುಂಬೆಲ್ಲ ತುಂಬಿ ತುಳುಕ್ತಾ ಇರ್ತಕ್ಕಂಥ ದೃಶ್ಯ. ಮಣ್ಣಿನ ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದಿರೋದ್ರಿಂದ ಅಲ್ಲಿ ಮೇಲ್ಛಾವಣಿಯಲ್ಲಿ ಇದ್ದಂಥ ಕಟ್ಟಿಗೆಗಳು ಸಹ ಇಲ್ಲಿ ಸಂಪೂರ್ಣವಾಗಿ ನೀರಲ್ಲಿ ಹೋಮ ಆಗಿರ್ತಕ್ಕಂಥ. ಇದರಿಂದಾಗಿ ಏನೋ ಕಳೆದ 50-60 ವರ್ಷಗಳ ಒಂದು ಹಳೆ ಮನೆ ಆಗಿರ್ತಕ್ಕಂಥದ್ದು. ಈ ಒಂದು ಹಳೆ ಮನೆಯಲ್ಲೇ ಈರಣ್ಣಗೌಡ ಹಾಗೂ ಅವರ ಕುಟುಂಬಸ್ಥರು ವಾಸ ಮಾಡ್ತಾ ಇದ್ರು. ಅದೃಷ್ಟವಶಾತ್ ಏನು ಈ ಒಂದು ಕುಟುಂಬದಲ್ಲಿ ಯಾವುದೇ ರೀತಿಯಿಂದ ಏನು ಪ್ರಾಣಾಪಾಯವಾಗಿಲ್ಲ. ಏನು ಪಕ್ಕದ ಕೊಠಡಿಯಲ್ಲೇ ಗಂಡ ಹೆಂಡತಿ ಇಬ್ಬರು ಸಹ ಏನು ಮಲಗಿದ್ರು. ಈ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಸಹ ಅಂದರೆ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ಈ ರೀತಿಯಾಗಿ 9 ಮನೆಗಳು ಸಹ ಈಗ ಗೋಡೆ ಕುಸಿತ, ಮೇಲ್ಛಾವಣಿ ಕುಸಿತಂತೆ ಸಾಕಷ್ಟು ಡ್ಯಾಮೇಜ್ಗಳಾಗಿರ್ತಕ್ಕಂಥದ್ದು. ಇದರಿಂದಾಗಿ ಸಂಪೂರ್ಣವಾಗಿ ಏನೀಗ ಬೀದಿಗೆ ಬಿದ್ದಿರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಏನು ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಿಕೊಂಡು SP Prithvi Shankar ಇರ್ಬೋದು, CO ಇರ್ಬೋದು ಸೇರಿದಂತೆ ಎಲ್ಲರೂ ಸಹ ಈಗ ಏನು ಯಾದಗಿರಿ ಜಿಲ್ಲೆಯ ವಿವಿಧ ಮನೆ ಕುಸಿತ ಇರ್ತಕ್ಕಂತಹ ಒಂದು ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡ್ತಾ ಇರ್ತಕ್ಕಂಥ. ಈಗ ಏನು ಮನೆ ಕುಸಿತಕ್ಕೆ ಒಳಗಾಗಿರ್ತಕ್ಕಂಥ ಈರಣ್ಣಗೌಡರು ಇಲ್ಲೇ ಇದ್ದಾರೆ, ಅವ್ರು ಮಾತಾಡ್ತೀನಿ. ಸರ್, ಈಗ ನಿಮ್ಮ ಮನೆ ಯಾವಾಗ ಕುಸಿತು, ಯಾವ ರೀತಿಯಾಗಿ ನೀವು ಒಳಗಡೆ ಇರ್ತಕ್ಕಂಥ ವಸ್ತುಗಳು ಏನೇನಾಗಿದ್ದಾವೆ, ಏನೆಲ್ಲ ಸಮಸ್ಯೆ ಆಗಿದೆ?
ಮೊನ್ನೆ ಸರ್ 25ನೇ ತಾರೀಕು ದಿವಸ ಒತ್ಕೊಂಬಿತ್ತು ಅದು. ನಾವು ಒಳಗಡೆ ಇಲ್ಲಿ ಹೊರಗೆ ಮಕ್ಕಳಿದ್ವಿ, ಆಚೆ ಕರೆಂಟ್ ಹೋಗಿತ್ತು. ಅಕ್ಕಿ, ಬೇಳೆ, ಶೇಂಗಾ ಎಲ್ಲ ಇದಾಗ್ಯದ ರೀ. ಪಾತ್ರೆ ಸಾಮಾನು ಇದ್ದವು.
ಈಗ ನಿಮ್ಮದು ಒಂದೇ ಮನೆ ಇದೇ, ನೀವು ಇಲ್ಲೇ ವಾಸ ಮಾಡ್ತಿದ್ವಿ, ನಿಮ್ಗೆ ಆಸರೆ ಆಗ್ತೀವಿ. ಈಗ ಮನೆ ಕುಸಿತ ಬಿದ್ದಿದೆ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಂತ ನಿಮ್ಮ ಜೀವನ?
ಪರಿಹಾರ ನೀಡ್ತಾರೇನಂತ ಕೇಳ್ತಾ ಇದ್ದೀವಿ ರೀ. ಎಲ್ಲ ಸ್ವಲ್ಪ ಲಾಸ ಬೀದಿಗೆ ಬಿದ್ದಂಗೆ ಆಗಿದೆ.
ಬೀದಿ ಉಣ
ಅಕ್ಕಿ, ಬೇಳೆ, ಶೇಂಗಾ ಎಲ್ಲ ತೊಯ್ದೋಗ್ಯಾವ ಸರ್.
ಊಟಕ್ಕೆ ಏನೀಗ ಬೇರೆ ಮನೆ?
ಊಟ ಹಂಗೆ ನಮ್ಮ ಅಣ್ಣನಲ್ಲೇ ಅಷ್ಟೇ ಸುಮ್ಮನೆ ಸದ್ಯ ಕರ್ಕೊಂಡು ಹೋಗೀನಿ ರೀ, ಅಲ್ಲೇ ಇರ್ತೀವಿ.
ಅಂದ್ರೆ ಈಗ ಮಳೆ ಸಾಕಷ್ಟು ಸಮಸ್ಯೆ ಮಾಡಿದೆ ನಿಮ್ಗೆ.
ಹಾಂ, ಸಮಸ್ಯೆ ಮಾಡಿದ್ರು.
ಇದು ಏನು ಮನೆ ಕುಸಿತಕ್ಕೆ ಒಳಗಾಗಿರ್ತಕ್ಕಂಥ ಈರಣ್ಣಗೌಡ ಅವರು ಹೇಳುವಂತ ಮಾತು. ಆಸರೆ ಆಗಿದ್ದಂಥ ಮನೆ ಸಂಪೂರ್ಣವಾಗಿ ಕುಸಿದು ಈಗ ಮೇಲ್ಛಾವಣಿ ಸಹ ಬಿದ್ದಿರ್ತಕ್ಕಂಥ, ಇದರಿಂದಾಗಿ ಈಗ ನಮ್ಮ ಬದುಕು ಸಹ ಬೀದಿಗೆ ಬಿದ್ದಿರ್ತಕ್ಕಂಥದ್ದು. ದಿನಬಳಕೆ ವಸ್ತುಗಳಾಗಿರ್ತಕ್ಕಂಥ ಏನು ಅಕ್ಕಿ, ಜೋಳ ಸೇರಿದಂತೆ ಎಲ್ಲವೂ ಸಹ ಈಗ ನೀರಲ್ಲಿ ಹೋಮ ಆಗಿರ್ತಕ್ಕಂಥ, ಹಾಗಾಗಿ ಬೇರೆಯವರ ಮನೆಗೆ ಹೋಗಿ ಇರ್ತಕ್ಕಂಥ ಪರಿಸ್ಥಿತಿ ಸಹ ಇಲ್ಲಿ ಸೃಷ್ಟಿಯಾಗಿದೆ ಎಂಬ ಒಂದು ನೋವನ್ನು ಕೂಡ ತೋಡಿಕೊಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾಮ್ಯಾನ್ ರಫೀಕ್ ಜೊತೆ ಪರಶುರಾಮ ಕುರೇಶ್, suvarna news, ಯಾದಗಿರಿ.
ಇದು Asianet news network ಪ್ರಸ್ತುತಿ.